ಫ್ರೆಂಡ್ಸ್, ಇವತ್ತು ನಾವು 1 Cup ಹುರಿಗಡಲೆ, 3/4 Cup ಕಲ್ಲು ಸಕ್ಕರೆ ಇದ್ದರೆ ಈಗಲೇ ಮಾಡಿ ಈ ಸ್ವೀಟು. ಜನವರಿ 1ಗೆ ಏನು ಸ್ವೀಟ್ ಮಾಡಬೇಕು ಅಂತ ತೋಚುತ್ತಾ ಇಲ್ಲ ಅಂತಂದರೆ ಈ ಸ್ವೀಟನ್ನು ಟ್ರೈ ಮಾಡಿರಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಮಿಕ್ಸಿ ಜಾರ್ನಲ್ಲಿ ನಾವು ತೊಗೊಂಡಿರುವಂಥ ಹುರಿಗಡಲೆ, ಕಲ್ಲು ಸಕ್ಕರೆ, 2 ಏಲಕ್ಕಿ, ಒಂದಿಷ್ಟು ಒಣ ಕೊಬ್ಬರಿಯನ್ನು ಪೀಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದರ ನನ್ನ ಸಿಪ್ಪೆಯನ್ನು ತೆಗ್ದಿಲ್ಲ, ನೀವು ಬೇಕಂದ್ರೆ ತೆಗಿಬಹುದು. ಅರ್ಧ ಸ್ಪೂನ್ನಷ್ಟು ಕಸಕಸೆಯನ್ನು ಹಾಕ್ಕೊಂಡು ಇದನ್ನ ನುಣ್ಣಗೆ ಪೌಡ್ರ್ ಮಾಡಿಕೊಂಡು ಬರೋಣ. ಇದು ನೋಡ್ರಿ, ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಆಯಿತು. ಇದರಲ್ಲಿ ಕಲ್ಲು ಸಕ್ಕರೆ ಪೀಸು, ಹುರಿಗಡಲೆ ಪೀಸ್ ಏನೂ ಇರಬಾರ್ದು. ಇಷ್ಟು ನುಣ್ಣಗೆ ಪೌಡ್ರ್ ಮಾಡಿಕೊಡ್ರಿ. ಇದನ್ನ ಇವಾಗ ಪಕ್ಕಕ್ಕಿಟ್ಕೊಳ್ಳೋಣ. ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಒಂದು 4 ಚಮಚದಷ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಗೋಧಿ ಹಿಟ್ಟಿನ ಬದಲಾಗಿ ನೀವು ರವಾದಲ್ಲಿ ಕೂಡ ಮಾಡ್ಬೋದು. ಇದನ್ನು ಮೈದಾದಲ್ಲಿ ಕೂಡ ಮಾಡ್ತಾರೆ. ಮೈದಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂದ್ಕೊಂಡು ನಾನಿಲ್ಲಿ ಗೋಧಿ ಹಿಟ್ಟಿನಿಂದ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ರವಾದಿಂದ ಮಾಡಿದರೂ ಕೂಡ ಚೆನ್ನಾಗಿರುತ್ತೆ. ಆದರೆ ರವೆ ಎಲ್ಲರ ಮನೆಯಲ್ಲಿ ಇರಲ್ಲ, ಒಬ್ಬರ ಮನೆಯಲ್ಲಿ ಇರುತ್ತೆ, ಒಬ್ಬರ ಮನೆಯಲ್ಲಿ ಇರಲ್ಲ ಅಂದ್ಕೊಂಡು ಗೋಧಿ ಹಿಟ್ಟಿನಿಂದ ಆದರೆ ಈಸಿಯಾಗಿ ಎಲ್ಲರೂ ಮಾಡ್ಕೋಬೋದು. ಹಾಗೆ ನಮ್ಮ ಗೋಧಿ ಹಿಟ್ಟು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂದ್ಕೊಂಡು ಗೋಧಿ ಹಿಟ್ಟಿನಿಂದ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಒಂದು ಚಿಟಿಕೆಯಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಚಮಚದಷ್ಟು ತುಪ್ಪನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಗಟ್ಟಿಗೆ ಕಲಿಸ್ಬೇಕು. ಬನ್ನಿ ಬಂಧುಗಳೇ, Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇಷ್ಟ ಆದರೆ ಬಂದು ಸರ್ಕಲ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇದು ನೋಡಿರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ತುಂಬ ಗಟ್ಟಿಗೆ ಅಂದ್ರೆ ಗಟ್ಟಿಗೆನ ಕಲಿಸ್ಕೊಡ್ರಿ. ನೀವು ರವಾದಿಂದ ಮಾಡೋದಾದರೆ ಸ್ವಲ್ಪ ಮೆತ್ತಗೆ ಕಲಿಸ್ಕೊಡ್ರಿ. ನೋಡಿದ್ರಲ್ವ, ಇಷ್ಟು ಗಟ್ಟಿಗಿರಬೇಕು. ಇಲ್ಲಿ ನೋಡ್ರಿ, ಈ ಥರ ಗಟ್ಟಿಗಿರಬೇಕು. ಇದನ್ನ ಇವಾಗ ಮುಚ್ಚಿಟ್ಬಿಡೋಣ ಒಂದು ಸ್ವಲ್ಪ ಹೊತ್ತು. ಮುಂದಿನ ಪ್ರೊಸೀಜರ್ ನೋಡೋಣ ಬನ್ನಿ. ಈಗ ನೋಡ್ರಿ, ಒಂದು ಪಾತ್ರೆಯನ್ನು ಇಟ್ಕೊಂಡು ನಾನು ಗ್ಯಾಸನ್ನು ಹಚ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಡ್ರಿ. ಒಂದು ಅರ್ಧ ಚಮಚದಷ್ಟು ತುಪ್ಪನ ಹಾಕ್ಕೊಂಡು ಅದರಲ್ಲಿ ಬಾದಾಮಿ ತುಂಡು, ಉತ್ತತ್ತಿ ತುಂಡು, ಹಾಗೆ ಗೋಡಂಬಿ ತುಂಡು, ನಿಮ್ಮ ಇಷ್ಟಾನುಸಾರ ಎಷ್ಟಾದರೂ ಹಾಕೋಬೋದು, ಇಷ್ಟೇ ಹಾಕಬೇಕಂತ ಏನೂ ಇಲ್ಲ. ಇದನ್ನು ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ನಾವು ಸ್ವಲ್ಪ ಹುರ್ಕೊಳ್ಳೋಣ. ಜಾಸ್ತಿ ಸೀದಿಸ್ಕೊಳ್ಳೋದು ಬೇಡ, ಜಾಸ್ತಿ ನಮ್ಮ ಕಲರ್ ಚೇಂಜ್ ಆಗೋದು ಬೇಡ. ಡ್ರೈ ಫ್ರೂಟ್ಸು ಜಾಸ್ತಿ ನಮ್ಮ ಕಲರ್ ಚೇಂಜ್ ಆದರೆ ಟೇಸ್ಟ್ ಇರಲ್ಲ, ಸೀದೋದು ವಾಸನೆ ಬರುತ್ತೆ. ಅದಕ್ಕೋಸ್ಕರ ಇಷ್ಟೇ ನಾನು ಫ್ರೈ ಮಾಡಿಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡೆ. ಅದೇ ಝಳಕೇನ ಚೆನ್ನಾಗಿ ಫ್ರೈ ಆಗುತ್ತೆ. ಅದು ನಮ್ಮ ದಪ್ಪ ತಳದ ಪಾತ್ರೆ ಇದೆ ಅಲ್ವಾ, ಹಾಗಾಗಿ ಅದರಲ್ಲೇ ನಮಗೆ ನೀಟಾಗಿ ಫ್ರೈ ಆಗುತ್ತೆ. ನೋಡಿರಿ, ಇವಾಗ ಚೆನ್ನಾಗಿ ಫ್ರೈ ಆಯಿತು ನಮ್ಮದು. ನಾನು ಅದೇ ಪಾತ್ರೆಯಲ್ಲೇ ಬಿಡ್ತಾ ಇದ್ದೀನಿ, ಅದು ಕಂಪ್ಲೀಟಾಗಿ ತಣ್ಣಗಾಗಲಿ. ಈಗ ಹಿಟ್ಟಿನ ಕಡೆ ಬರೋಣ ಬನ್ನಿ ನಾವು. ಈ ಹಿಟ್ಟು ನೋಡಿರಿ ಸ್ವಲ್ಪ ಸಾಫ್ಟಾಗಿದೆ ನಮಗೆ. ಅದನ್ನು ಚೆನ್ನಾಗಿ ಒಂದು 2 ನಿಮಿಷ ಮಿದ್ದುಕೊಳ್ರಿ. ಒಂದು 2 ನಿಮಿಷ ಮಿದ್ದುಕೊಂಡು ನಿಮ್ಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜಿನಲ್ಲಿ ಉಳ್ಳೆಯನ್ನು ಮಾಡಿಕೊಳ್ರಿ. ತುಂಬ ತುಂಬ ಅಂದರೆ ತುಂಬ ಸರಳವಾಗಿದೆ ಮಾಡೋದು, ರುಚಿಗೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿರಿ. ಈಗ ನೋಡಿರಿ, ನಾನು ಇಷ್ಟಿಷ್ಟು ಸೈಜ್ನಲ್ಲಿ ಮಾಡ್ಕೋತಾ ಇದ್ದೀನಿ. ನಾನು ಸ್ವಲ್ಪ ದೊಡ್ಡ ದೊಡ್ಡದೇ ಮಾಡ್ತೀನಿ, ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಸೈಜ್ ಮಾಡ್ಕೊಂಡಿನಿ. ನೀವು ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕಂದ್ರೆ ಇದರ ಅರ್ಧ ಸೈಜು ಕೂಡ ನೀವು ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಈ ಸೈಜ್ನಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ಈಗ ಎಲ್ಲನೂ ನಾವು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಮುಚ್ಚಿಟ್ಬಿಡೋಣ. ಉಳ್ಳೆ ಮಾತ್ರ ಒಣಗಬಾರ್ದು, ಅದಕ್ಕೋಸ್ಕರ. ಈಗ ಒಂದು ಉಳ್ಳೆಯನ್ನು ಮಾತ್ರ ತೊಗೊಂಡಿದ್ದೀನಿ, ಮಿಕ್ಕಿದ ಉಳ್ಳೆಯನ್ನೆಲ್ಲ ನಾನು ಮುಚ್ಚಿಟ್ಟಿದ್ದೀನಿ. ಇದನ್ನು ಎಣ್ಣೆ ಹಿಟ್ಟು ಏನು ಹಚ್ಚದಂಗೆ ಹಾಗೇ ಲಟ್ಟಿಸ್ಬೇಕು ನಾವು, ಏನೂ ಅವಶ್ಯಕತೆ ಇಲ್ಲ ಇದಕ್ಕೆ. ಸುತ್ತ ತೆಳ್ಳಗೆ ಲಟ್ಟಿಸ್ಕೊಡ್ರಿ, ನಡಮಧ್ಯೆ ಸ್ವಲ್ಪ ದಪ್ಪಗಿರಲಿ. ನೋಡ್ರಿ, ಇಷ್ಟಾದರೆ ಸಾಕು. ನಡಮಧ್ಯೆ ಸ್ವಲ್ಪ ದಪ್ಪಗಿರಲಿ, ಸುತ್ತು ಕಡೆ ಸ್ವಲ್ಪ ತೆಳ್ಳಗಿರಲಿ. ಈಗ ಇನ್ನೊಂದನ್ನು ಲಟ್ಟಿಸಿ ತೋರಿಸ್ತೀನಿ ನೋಡ್ರಿ ನಾನು ನಿಮಗೆ. ಈಗ ನೋಡ್ರಿ, ಇದನ್ನು ಕೂಡ ಲಟ್ಟಿಸ್ಕೊಂಡೆ. ಈಗ ನಾನು ಎಲ್ಲನೂ ಇದೇ ರೀತಿಯಾಗಿ ಲಟ್ಟಿಸ್ಕೊಂಡು ಬರ್ತೀನಿ. ಈಗ ಸ್ವಲ್ಪ ಲಟ್ಟಿಸ್ಕೊಂಡಿನಿ ನೋಡ್ರಿ ನಾನು ಇವಾಗ ಸರಿಸುಮಾರಾಗಿ ಒಂದು 7ರಿಂದ 8 ಲಟ್ಟಿಸ್ಕೊಂಡಿನಿ ನಾನು. 3, 8 ಇದೆ ನೋಡಿ. ಈಗಿದು ನಮ್ಮ ಕಂಪ್ಲೀಟಾಗಿ ಡ್ರೈ ಫ್ರೂಟ್ಸ್ ಕೂಡ ತಣ್ಣಗಾಗಿದೆ. ಅದರಲ್ಲಿ ನಾವು ಗ್ರೈಂಡ್ ಮಾಡ್ಕೊಂಡಿರುವಂಥ ಹುರಿಗಡಲೆ ಮತ್ತು ಸಕ್ಕರೆ ಪೌಡ್ರನ್ನು ಹಾಕ್ಕೊಳ್ಳೋಣ.
ಅದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ತೊಗೊಂಡಿರುವಂಥ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮನೆ ಮಂದಿ ಎಲ್ಲ ಎಂಜಾಯ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಸರಳವಾಗಿ ಕಡಿಮೆ ಖರ್ಚಿನಲ್ಲಿ ಮಾಡುವಂಥ ಹೊಸ ವಿಧಾನದ ಸ್ವೀಟು ಒಂದೊಂದು ಸಲ ಟ್ರೈ ಮಾಡಿರಿ. ಎಲ್ಲನೂ ಮಿಕ್ಸ್ ಮಾಡಿಕೊಡ್ರಿ ಚೆನ್ನಾಗಿ. ನಮ್ಮ ಡ್ರೈ ಫ್ರೂಟ್ಸಿನಲ್ಲಿ ನಮ್ಮ ಇದು ಪೌಡ್ರ್ ಏನಿದೆ ಅಲ್ವಾ, ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾವು ತೊಗೊಂಡಿರೋದು ಚಿಕ್ಕ ಕಪ್ಪಿನಿಂದ 1 Cup ಹುರಿಗಡಲೆ, 3/4 Cup ಕಲ್ಲು ಸಕ್ಕರೆ. ಇದನ್ನು ಆ ಎಲೆಯನ್ನು ಹೊಳ್ಳಿಸಿ ಹಾಕ್ಕೊಡ್ರಿ. ನಾವು ತಿಕ್ಕೊಂಡಿದ್ವಲ್ವ, ಅದನ್ನು ಹೊಳ್ಳಿಸಿ ಹಾಕ್ಕೊಡ್ರಿ. ಹೊಳ್ಳಿಸಿ ಹಾಕ್ಕೊಂಡು ಅದರಲ್ಲಿ ಪೌಡ್ರ್ ಹಾಕ್ಕೊಡ್ರೆ ಅದು ಎಷ್ಟು ಹಿಡಿತೈತಿ ಅಷ್ಟು ಪೌಡ್ರ್ ಹಾಕ್ಕೊಡ್ರಿ. ಇದು ಹೀಗೆ ಮಾಡೋದು ನೋಡಿ ಮತ್ತು ಕರ್ಚಿಕಾಯಿ ಅಂದ್ಕೊಂಡಿದ್ದೀರಾ, ಕರ್ಚಿಕಾಯಿ ಎಲ್ಲ ಬಂಧುಗಳೇ. ಇದನ್ನು ನೀವು ಕರ್ಚಿಕಾಯಿ ರೀತಿಯಲ್ಲಿ ಕೂಡ ಕರಿಬೋದು, ಏನು ತೊಂದರೆ ಏನಿಲ್ಲ. ನಿಮ್ಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ನೀವು ಮಾಡ್ಕೋಬೋದು. ಈಗ ಪ್ರತಿ ಸಾರಿ ಕರ್ಚಿಕಾಯಿ ಮಾಡ್ತಿರ್ತೀವಲ್ವ, ಒಂದು ವೆರೈಟಿಯಾಗಿ ಮಾಡೋಣ ಅಂದ್ಕೊಂಡು ವೆರೈಟಿಯಾಗಿ ನಾನು ಈ ಜನವರಿ 1 ವೆರೈಟಿಯಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ. ಈಗ ನೋಡಿರಿ, ಹಿಂಗೆ ಫೋಲ್ಡಿಂಗ್ ಮಾಡ್ಕೊತ ಬರ್ರಿ. ನೋಡಿರಿ ಇವಾಗ ನೋಡಿರಿ, ನಮ್ಮದು ಒಂದು ಪುಟ್ಟಿ ಆಕಾರ ರೆಡಿ ಆಯಿತು. ಅದರ ಮೇಲಿಂದೆಲ್ಲ ಒಂದು ಗುಡಿಸ್ಕೊತಾನೆ ಬರ್ರಿ. ನೋಡಿರಿ, ಹಿಂಗೆ ಸ್ವಲ್ಪ ತಿರುಗಿಸ್ಬಿಡ್ರಿ ಅದನ್ನು. ಅದನ್ನು ನೀವು ಪ್ರೆಸ್ ಮಾಡಿ ಕಚೋರಿ ಥರ ಕೂಡ ನೀವು ಮಾಡ್ಕೋಬೋದು, ಹೀಗೆ ಕೂಡ ಮಾಡ್ಕೋಬೋದು. ಈಗ ಇನ್ನೊಂದು ಥರ ಮಾಡೋದನ್ನು ತೋರಿಸ್ತೀನಿ ನೋಡಿರಿ ನಾನು ಇದನ್ನು. ಅದರಲ್ಲಿ ಕೂಡ ಎಷ್ಟು ಹಿಡಿಯುತ್ತೆ ಅಷ್ಟು ಈ ಪೌಡ್ರನ್ನು ಹಾಕ್ಕೊಡ್ರಿ. ಈಗ ಮೇಲಿನ ಭಾಗ ಕೆಳಗಿನ ಭಾಗನ ತಗೊಂಡು ಜಾಯಿಂಟ್ ಮಾಡಿಕೊಡ್ರಿ. ಚಲೋತ್ನಾಗ ಪ್ರೆಸ್ ಮಾಡಿರಿ. ಇದಕ್ಕೇನು ಹಾಲದು ಏನು ಹಚ್ಚೋದು ಬೇಕಾಗಂಗಿಲ್ಲ, ಆರಾಮಾಗಿ ಅದು ಜಾಯಿಂಟ್ ಆಗುತ್ತೆ. ಸ್ವಲ್ಪ ಪ್ರೆಸ್ ಮಾಡಿರಿ, ಅಂದ್ರೆ ಸ್ವಲ್ಪ ತೆಳ್ಳಗೂ ಆಗುತ್ತೆ ನಮಗದು ಮುಂದೆ ದಂಡಿ. ಈಗ ಹಿಂಗೆ ಪ್ರೆಸ್ ಮಾಡ್ಕೊತ ಬರ್ರಿ. ಹಿಂಗೆ ನೋಡಿರಿ, ಹಿಂಗೆ ಹಿಂಗೆ ಕೆಳಗಿನ ಭಾಗ ತೊಗೋಬೇಕು, ಮ್ಯಾಲಿನ ಭಾಗಕ್ಕೆ ಪ್ರೆಸ್ ಮಾಡಬೇಕು, ಕೆಳಗಿನ ಭಾಗ ತೊಗೋಬೇಕು, ಮ್ಯಾಲಿನ ಭಾಗಕ್ಕೆ ಪ್ರೆಸ್ ಮಾಡಬೇಕು.
ಇದಕ್ಕೆ ಯಾವ ಸಾಚ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ನಮಗೆ. ಕೈಯಿಂದನೇ ಆರಾಮಾಗಿ ನಾವು ಡಿಸೈನನ್ನು ಮಾಡ್ಕೋಬೋದು. ನೋಡಿರಿ, ಈ ಥರ ಡಿಸೈನ್ ಮಾಡ್ಕೊಂಬಿಟ್ರೆ ಒಂದು ವೆರೈಟಿಯಾಗಿ ಡಿಸೈನ್ ಆಯಿತು ನಮಗೆ. ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಮತ್ತು ಮಕ್ಕಳು ಕೂಡ ಎಂಜಾಯ್ ಮಾಡ್ಕೊತಾನೆ ತಿಂತಾರೆ. ನಿಮಗೆ ಇದೇ ಸೇಪ್ನಲ್ಲಿ ಅಂತಲ್ಲ, ನಿಮ್ಗೆ ಯಾವ ಸೇಪ್ನಲ್ಲಿ ಬೇಕೋ ಆ ಸೇಪ್ನಲ್ಲಿ ಮಾಡ್ಕೋಬಹುದು ನೀವು. ನೋಡಿದ್ರಲ್ವ? ಈಗ ನೋಡಿರಿ, ಇನ್ನೂ ಜಾಸ್ತಿ ನಮಗೆ ಪೌಡ್ರ್ ಬೇಕು ಹಾಕಬೇಕು, ನಾವು ಒಳಗಡೆಗೆ ಸ್ವೀಟ್ ಇನ್ನೂ ಜಾಸ್ತಿ ತಿನ್ನಬೇಕು ನಾವು ಅನ್ನೋರು, ಒಬ್ರೊಬ್ರಿಗೆ ಪೌಡ್ರ್ ಜಾಸ್ತಿ ಬೇಕು ಅನ್ನಿಸ್ತಾ ಇರುತ್ತೆ. ಆವಾಗ ನಾವು ಕೈಯಿಂದ ಹೀಗೆ ಮಾಡಿಕೊಂಡ್ರೆ ನೋಡಿರಿ ಜಾಸ್ತಿ ಪೌಡ್ರ್ ಹಿಡಿಯುತ್ತೆ. ಈಗ ನೋಡ್ರಿ, ಅದು ಡಬಲ್ ಪೌಡ್ರ್ ಹಿಡಿತು ನಮಗೆ. ನಾವು ಅದ್ರ ಮೇಲೆ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಕಮ್ಮಿ ಪೌಡ್ರ್ ಹಿಡಿಯುತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಪೌಡ್ರ್ ಟೈಟ್ ಆಗುವವರೆಗೆ ನಾವು ಇದನ್ನು ಹಾಕೋಬೋದು. ಅದು ಅಲ್ಪ ಸ್ವಲ್ಪ ನಾನು ಹಾಕೋದು ಕಾಣಿಸ್ತಾ ಇಲ್ಲ ನಿಮಗೆ, ಆದರೆ ಫುಲ್ಲಾಗಿ ಇಲ್ಲಿ ನೋಡ್ರಿ ಕಾಣ್ತಾ ಇದೆ ನೋಡ್ರಿ. ಇವಾಗ ನಿಮ್ಗೆ ಅದರಲ್ಲಿ ನಾನು ಹಿಡಿದು ತೋರಿಸ್ತಾ ಇದ್ದೀನಲ್ಲ, ಫೋಲ್ಡಿಂಗ್ ಮಾಡುವಾಗ ಫುಲ್ಲಾಗಿ ಕಾಣ್ತಾ ಇದೆ ನೋಡಿರಿ. ಅದು ಸ್ವಲ್ಪ ಸೈಡಿಗಾಯಿತು ನನ್ನ ಕೈ, ಹಾಗಾಗಿ ನಿಮಗೆ ಪೂರ್ತಿಯಾಗಿ ಕಾಣಲಿಲ್ಲ ಅಲ್ಲಿ. ಈಗ ಈ ಕಡೆಗೆ ಎಲ್ಲನೂ ರೆಡಿ ಮಾಡ್ಕೊಂಡು ಆಯ್ತು ರೀ ನಮ್ಮದು. ಈ ಕಡೆಗೆ ನೋಡಿರಿ, ನಾನು ನೀರನ್ನು ಬಿಸಿ ಮಾಡ್ಲಿಕ್ಕೆ ಇಡ್ತಾಯಿದ್ದೀನಿ. ಈ ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಒಂದು ತಟ್ಟೆಗೆ ತುಪ್ಪದಿಂದ ಅದನ್ನು ಸವರ್ರಿ. ಇದನ್ನು ನೀವು ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಕೋಬೋದು. ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಒಂದು ತಿಂಗಳವರೆಗೆ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಒಂದು ತಿಂಗಳ ಬಿಟ್ಟು 2 ತಿಂಗಳ, ನಿಮ್ಗೆ ಎಷ್ಟು ದಿವಸ ಅಷ್ಟು ಸ್ಟೋರ್ ಮಾಡಿ ಇಟ್ಕೋಬೋದು. ನೀವು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೋಬೇಕು ಅಂತಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಡ್ರಿ. ಕೆಲವರಿಗೆ ಎಣ್ಣೆ ಅಂದರೆ ಇಷ್ಟ ಆಗಲ್ಲ, ಎಣ್ಣೆ ಅಂದರೆ ಅಲರ್ಜಿ, ಎಣ್ಣೆಯಲ್ಲಿ ಫ್ರೈ ಮಾಡಿ ತಿಂತಿರಲ್ಲ ಅಂಥವ್ರಿಗೆ ನೋಡಿರಿ, ಈ ಜನವರಿ ಫಸ್ಟಿನಲ್ಲಿ ಎಲ್ಲರೂ ಎಂಜಾಯ್ ಮಾಡಬೇಕು, ಎಣ್ಣೆ ತಿನ್ನೋರು ಎಂಜಾಯ್ ಮಾಡಬೇಕು, ಎಣ್ಣೆ ತಿನ್ಲಾರವರು ಎಂಜಾಯ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಎಣ್ಣೆಯಲ್ಲಿ ಕರೀದೇನೆ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಒಂದು ಹನಿ ಕೂಡ ಎಣ್ಣೆಯನ್ನು ಯೂಸ್ ಮಾಡದೆ ನಾವು ಇದನ್ನು ಮಾಡ್ತಾ ಇದ್ದೀವಿ. ಮೇಲೆ ನೋಡಿರಿ, ಎಲ್ಲಕ್ಕೂ ತುಪ್ಪವನ್ನು ಸವರ್ಬಿಡ್ರಿ. ಹಿಂಗೆ ಸ್ವಲ್ಪ ಸ್ವಲ್ಪ ಲೈಟಾಗಿ ಸವರಿ, ಜಾಸ್ತಿ ಏನು ಬೇಡ. ಒಂದು 2-3 ಬ್ರಷ್ನಲ್ಲಿ ನಮಗೆಲ್ಲಕ್ಕೂ ಇದು ಅಪ್ಲೈ ಮಾಡೋಕ್ಕಾಗುತ್ತೆ. ನಾವು ತೊಗೊಂಡಿರುವಂಥ ಮೆಜರ್ಮೆಂಟ್ನಲ್ಲಿ ಇಷ್ಟು ಮಂದಿಗೂ ಆಗುತ್ತೆ ನೋಡಿರಿ. ಆರಾಮಾಗಿ ನಾವು ಒಂದು 10ರಿಂದ 12 ಮಂದಿ ಎಂಜಾಯ್ ಮಾಡ್ಕೋಬಹುದು ನಾವು. ನೋಡಿರಿ, ಇವಾಗ ಎಲ್ಲಕ್ಕೂ ನಾವು ತುಪ್ಪನ ಅಪ್ಲೈ ಮಾಡ್ಕೊಂಡು ಆಯಿತು. ಅಷ್ಟರಲ್ಲಿ ನಮ್ಮ ನೀರು ಕೂಡ ಬಿಸಿಯಾಗಿರುತ್ತೆ. ಫ್ಲೇಮನ್ನು ಫುಲ್ ಇಟ್ಬಿಟ್ಟು ಮುಚ್ಚಳವನ್ನು ಮುಚ್ಚಿ ಒಂದು 10ರಿಂದ 12 ನಿಮಿಷ ಚೆನ್ನಾಗಿ ಬೇಯಿಸ್ಕೊಡ್ರಿ. ಒಂದು 10 ನಿಮಿಷ ಆದ ನಂತರ ನೀವು ತೆಗೆದು ನೋಡಿರಿ, ಅದು ಪರ್ಫೆಕ್ಟ್ ಆಗಿತ್ತು ಅಂದರೆ ಓಕೆ. ಕೈಗೆ ಹಿಡಿದ್ರೆ ಹತ್ತಬಾರ್ದು, ಕಲರ್ ಕೂಡ ಚೇಂಜ್ ಆಗಿರುತ್ತೆ, ಆವಾಗಲೇ ನಿಮಗೆ ಗೊತ್ತಾಗುತ್ತೆ. ಅದೇನಾದರೂ ಕೈಗೆ ಹತ್ತಿತ್ತಿತ್ತು ನಿಮಗಿನ ಅಂತಂದರೆ ಇನ್ನೊಂದು 2 ನಿಮಿಷ ಬೇಯಿಸ್ಕೊಡ್ರಿ. ಇವಾಗ ಚೆನ್ನಾಗಿ ಬೆಂದಿದೆ ನಮ್ಮದು. ನಾನಿವಾಗ ಸಪ್ರೇಟ್ ನೀರಿನಿಂದ ಮಾಡ್ಕೋತಾ ಇದ್ದೀನಿ.
ತುಂಬಾ ಬಿಸಿಯಾಗಿರುತ್ತೆ, ಹುಷಾರು. ಈಗ ನೋಡ್ರಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಲ್ವಾ ನಮ್ಮದು. ನೋಡಲಿಕ್ಕೂ ಕೂಡ ಸುಂದರವಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಹನಿ ಕೂಡ ಎಣ್ಣೆ ಇಲ್ಲದೇ ನಾವು ಮಾಡಿರುವಂಥ ಈ ಆರೋಗ್ಯಕರವಾಗಿರುವಂಥ ಗೋಧಿ ಹಿಟ್ಟಿನಿಂದ ಮಾಡಿರುವಂಥ ಈ ಸ್ವೀಟು ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಬಂಧು ಸರ್ಕಲ್ ಕೂಡ ಶೇರ್ ಮಾಡಿ, ಅವರು ಕೂಡ ಇದನ್ನು ಮಾಡಿಕೊಂಡು ಜನವರಿ 1 ಅಂದರೆ ಒಂದು ಹಬ್ಬ ಥರ ಮಾಡ್ತಾರೆ, ಅದನ್ನು ಎಂಜಾಯ್ ಮಾಡಿಕೊಡ್ರಿ. ಆ್ಯಕ್ಚುಲಾಗಿ ನಮ್ಮ ಉತ್ತರ ಕರ್ನಾಟಕದವರಿಗೆ ಜನವರಿ 1 ಏನು ಫೇಮಸ್ ಅಲ್ಲ, ಯುಗಾದಿ ಫೇಮಸ್ಸು. ಆದರೆ ಹೊಸ ವರ್ಷ ಅಂದರೆ ಎಲ್ಲರಿಗೂ ಒಂದು ಯಾವುದಾದ್ರೂ ಸ್ವೀಟ್ ಮಾಡ್ಕೋಬೇಕು ಅಂತ ಇರುತ್ತಲ್ವ, ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ ಸೂಪರ್ ಆಗಿದೆ. ಅದನ್ನು ಕೂಡ ಕಟ್ ಮಾಡಿ ತೋರಿಸಿದೆ. ಒಳಗಡೆ ಕೂಡ ಪೌಡ್ರ್ ನೋಡ್ರಿ ಎಷ್ಟು ನೀಟಾಗಿ ಪೌಡ್ರ್ ಪೌಡ್ರ್ ಆಗಿದೆ ಅಂತ. ಇದನ್ನು ಕೂಡ ನಾವು 2ರಿಂದ 3 ದಿವಸ ಆರಾಮಾಗಿ ಇಟ್ಕೊಂಡು ತಿನ್ಬೋದು, ಏನೂ ಹಾಳಾಗೋದಿಲ್ಲ. ಒಂದೇ ದಿವಸಕ್ಕೆ ಖಾಲಿ ಮಾಡಬೇಕಂತೂ ಏನೂ ಇಲ್ಲ, ಒಂದು 2-3 ದಿವಸ ನಾವು ತಿನ್ಬೋದು ಇದನ್ನು. ಎಣ್ಣೆಯಲ್ಲಿ ನಾವು ಫ್ರೈ ಮಾಡಿಕೊಂಡ್ರೆ ಹೇಳಿದ್ನಲ್ಲ, 1 ತಿಂಗಳು 2 ತಿಂಗಳವರೆಗೆ ಇಟ್ಕೋಬೋದು. ಅದರಲ್ಲಿ ನೋಡ್ರಿ ನಮ್ಮ ಗೋಡಂಬಿ, ಬಾದಾಮಿ, ಉತ್ತತ್ತಿ, ಕಸಕಸೆ, ಏಲಕ್ಕಿ ಜೊತೆಗೆ ಆಹಾಹ ಸಖತ್ತಾಗಿರುತ್ತೆ ರೀ. ಇದು ಬಿಸಿ ಬಿಸಿ ಇದ್ರೊತೆಗೆ ಸ್ವಲ್ಪ ನಾವು ಹಸುವಿನ ತುಪ್ಪವನ್ನು ಹಾಕ್ಕೊಂಡು ತಿಂತಾ ಇದ್ದರೆ ಆಹಾಹ ಅಮೃತ ಅಮೃತ ಇದ್ದಾಗೆ ಸಖತ್ತಾಗಿರುತ್ತೆ ರೀ. ಮಾಡೋದು ಹೇಗಂತ ಅರ್ಥ ಆಯ್ತಲ್ವಾ? ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. ಬಾಯ್.